hello friends once again welcome back to my channel today we are going to solve the question answers from the 9th standard social science textbook it's a revised syllabus 2024 and from the english medium and from the part 1 the chapter from the history chapter 4 vijayanagara empire and bahamani kingdom friends see the na na ombattani ಒಂದು ವಿಷಯದ ಅಧ್ಯಾಯ ನಾಲ್ಕು ವಿಜಯನಗರ ಸಾಮ್ರಾಜ್ಯ ಮತ್ತು ಬಹಮನಿ ಸಾಮ್ರಾಜ್ಯ ಈ ಒಂದು ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ ಸೊ ಫ್ರೆಂಡ್ಸ್ ಇಲ್ಲಿ ಅವರಿಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಬನ್ನಿ ದ ಫಸ್ಟ್ ಕ್ವಶನ್ ಫಸ್ಟ್ ಮೇನ್ ಇಸ್ ಫಿಲ್ ಇನ್ ದ ಬ್ಲಾಂಕ್ಸ್ ವಿತ್ ದ ಸೂಟೆಬಲ್ ವರ್ಡ್ಸ್ ಖಾಲಿ ಬಿಟ್ಟ ಸ್ಥಳವನ್ನು ಸರಿಯಾದ ಪದಗಳಿಂದ ತುಂಬಿರಿ ದ ಫಸ್ಟ್ ಕ್ವಶನ್ ಇಸ್ ವಿಜಯನಗರ ಎಂಪೈರ್ ವಾಸ್ ಎಸ್ಟ್ಯಾಬ್ಲಿಷ್ಡ್ ಇನ್ ದ ಇಯರ್ ಥರ್ಟೀನ್ ಥರ್ಟಿ ಸಿಕ್ಸ್ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾದ ವರ್ಷ ಯಾವುದು ದ ತಪ್ ದ ಪಟ್ಸ್ ಹೂ ರೋಟ್ ಮಧುರ ವಿಜಯ ಈಸ್ ಗಂಗಾದೇವಿ ಮಧುರ ವಿಜಯಂ ಬರೆದ ಕವಯತ್ರಿ ಯಾರು ಅಂತ ಹೇಳಿಕೊಡಿದ್ದಾರೆ ನೆಕ್ಸ್ಟ್ ಪ್ರೌಢ ದೇವರಾಯ ಮಿನಿಸ್ಟರ್ ವಾಸ್ ಲಕ್ಕಣ್ಣ ದಂಡೇಶ ಪ್ರೌಢದೇವರಾಯನ ಮಂತ್ರಿ ಯಾರಾಗಿದ್ರು ಲಕ್ಕಣ್ಣ ದಂಡೇಶ ಓಕೆ ದ ನೆಕ್ಸ್ಟ್ ಒನ್ ಇಸ್ ದ ಕಿಂಗ್ ಹೂ ರೋಟ್ ಅಮುಕ್ತ ಮಾಲ್ಯದ ಸಾರಿ ಅಮುಕ್ತ ಮೌಲ್ಯದ ಆಕ್ಚುಲಿ ಮೌಲ್ಯದ ಇನ್ ತೆಲುಗು ವಾಸ್ ಶ್ರೀ ಕೃಷ್ಣ ದೇವರಾಯ ಅಮುಕ್ತ ಮೌಲ್ಯದ ಕೃತಿಯನ್ನು ತೆಲುಗಿನಲ್ಲಿ ರಚಿಸಿದ ದೊರೆ ಯಾರು ಶ್ರೀ ಕೃಷ್ಣ ದೇವರಾಯ ದ ನೆಕ್ಸ್ಟ್ ಒನ್ ಇಸ್ ದ ಮಿನಿಸ್ಟರ್ ಹೂ ಎಸ್ಟಾಬ್ಲಿಶ್ಡ್ ಅ ಫೇಮಸ್ ಮದ್ರಸಾ ಅಟ್ ಬೀದರ್ ವಾಸ್ ಮೊಹಮ್ಮದ್ ಗೋರಿ ಬೀದರ್ ನಲ್ಲಿ ಮದ್ರಸವನ್ನ ಕಟ್ಟಿದ್ದು ಯಾರು ಮೊಹಮ್ಮದ್ ಗವಾನ್ ಸಾರಿ ಮೊಹಮ್ಮದ್ ಗವಾನ್ ದ ಕಿಂಗ್ ಹೂ ರೋಟ್ ಕಿತಾಬೆ నవరస వాస్ ఇబ్రాహిం ఆదిల్ షా సెకండ్ కితాబి నవరస గ్రంథవ బరదవరు ఇబ్రాహిం అదిల్ షా సెకండ్ ఎరడనే ఇబ్రాహిం ఆదిల్ షా అంతాబోదు సో ద నెక్స్ట్ పార్ట్ ఇస్ ఆన్సర్ ద ఫోవింగ్ క్వశ్చన్స్ ఆఫ్టర్ డిస్కస్ ఇన్ యువర్ గ్రూప్ ఓకే ద ఫస్ట్ మెయిన్ ఇస్ ఆన్సర్ ద ఫోవింగ్ క్వశ్చన్స్ ఆఫ్టర్ డిస్కసింగ్ ఇన్ యువర్ గ్రూప్ ಫಸ್ಟ್ ಕ್ವೆಶನ್ ಇಸ್ ನೇಮ್ ದ ಫೋರ್ ಡಿನಾಸ್ಟೀಸ್ ಹೂ ರೂಲ್ಡ್ ವಿಜಯನಗರ ಎಂಪೈರ್ ವಿಜಯನಗರ ಸಾಮ್ರಾಜ್ಯವನ್ನು ಆಳಿದ ನಾಲ್ಕು ರಾಜಮನೆತನಗಳನ್ನ ಹೆಸರಿಸಿ ದ ಆನ್ಸರ್ ಇಸ್ ದ ಫೋರ್ ಡಿನಾಸ್ಟೀಸ್ ದಟ್ ರೂಲ್ಡ್ ವಿಜಯನಗರ ವರ್ ಸಂಗಮ ಸಾಳುವ ತುಳುವ ಅಂಡ್ ಅರವಿಡು ಸಂಗಮ ಸಾಳುವ ತುಳುವ ಮತ್ತು ಅರವೀಡು ಇವು ನಾಲ್ಕು ರಾಜಮನೆತನಗಳು ವಿಜಯನಗರವನ್ನ ಆಳಿದ್ರು ವಾಟ್ ವರ್ ದ ಅಚೀವ್ಮೆಂಟ್ಸ್ ಆಫ್ ದೇವರಾಯ ಟು ದೇವರಾಯ ಎರಡನೇ ದೇವರಾಯರ ಸಾಧನೆಗಳು ಯಾವುದೋ ಅಂತ ಹೇಳಿಬಿಟ್ಟು ಹೇಳಿದ್ದಾರೆ ಸೊ ದ ಫಸ್ಟ್ ಆನ್ಸರ್ ಇಸ್ ದೇವರಾಯ ಟು ಆಲ್ಸೋ ನೋನ್ ಆಸ್ ಪ್ರೌಢ ದೇವರಾಯ ವಾಸ್ ದ ಮೋಸ್ಟ್ ಫೇಮಸ್ ಕಿಂಗ್ ಇನ್ ದ ಸಂಗಮ ಡಿನಾಸ್ಟಿ ಆ್ಯಂಡ್ ಅರ್ನ್ ದ ಟೈಟಲ್ ಎಲಿಫೆಂಟ್ ಹಂಟರ್ ಸಂಗಮ ವಂಶದಲ್ಲಿಯೇ ಶ್ರೇಷ್ಠ ದೊರೆ ಎರಡನೇ ದೇವರಾಯ ಅವರಿಗೆ ಪ್ರೌಢ ದೇವರಾಯರಂತಾರೆ ಅಷ್ಟೇ ಅಲ್ಲದೆ ಈತ ಗಜ ಬೇಂಟೇಕಾರ ಎಂಬ ಬಿರುದನ್ನು ಸಹ ಧರಿಸಿದ್ದ ನೆಕ್ಸ್ಟ್ ಹಿ ಡಿಫೀಟೆಡ್ ಕಿಂಗ್ ಕಪಿಲೇಂದ್ರ ಆಫ್ ದ ಗಜಪತಿ ಡಿನಾಸಿಟಿ ಆಫ್ ಒರಿಸ್ಸಾ ಕೊಂಡವಿಡು ಅಂತಂದ್ರೆ ಇವರು ಎರಡನೇ ದೇವರಾಯರು ಒರಿಸ್ಸಾದ ಗಜಪತಿ ವಂಶದ ಕಪಿಲೇಂದ್ರನ ಸೋಲಿಸಿ ಕೊಂಡವೀಡನ್ನ ಗೆದ್ದುಕೊಂಡರು ಹಿ ಎಕ್ಸ್ಪಾಂಡೆಡ್ ದ ಕಿಂಗ್ಡಮ್ ಅಪ್ ಟು ದ ಕೃಷ್ಣ ರಿವರ್ ಇನ್ ದ ನಾರ್ತ್ ಈಸ್ಟ್ ಬಾಯ್ ಸಪ್ರೆಸಿಂಗ್ ರೀಜನಲ್ ಕಿಂಗ್ಸ್ ಅಷ್ಟೇ ಅಲ್ಲದೆ ಗಡಿ ಪ್ರದೇಶದ ರಾಜರಗಳನ್ನ ಅಡಗಿಸಿ ಈಶಾನ್ಯದ ಗಡಿಯನ್ನು ಕೃಷ್ಣಾ ನದಿವರೆಗೂ ವಿಸ್ತರಿಸಿದನು ಹಿ ಡಿಫೀಟೆಡ್ ದ ಕೇರಳ ರೂಲರ್ ಆ್ಯಂಡ್ ರಿಸೀವ್ ದ ರಾಯಾಲ್ಟೀಸ್ ಫ್ರಮ್ ದ ಕೇರಳ ಅಂಡ್ ಶ್ರೀಲಂಕಾ ಅರ್ನಿಂಗ್ ಹಿಮ್ ದ ಟೈಟ್ಲ್ ದಕ್ಷಿಣ ಪಥದ ಪಥದ ಚಕ್ರವರ್ತಿ ದ ಎಂಪರರ್ ಆಫ್ ದ ಸೌತ್ ಅಷ್ಟೇ ಅಲ್ಲದೆ ಇವರು ನಂತರ ಕೇರಳವನ್ನ ಗೆದ್ದು ಕೇರಳ ಶ್ರೀಲಂಕಾದಿಂದ ಕಪ್ಪ ಕಾಣಿಕೆಗಳನ್ನು ಸ್ವೀಕರಿಸಿದು ಇದರಿಂದ ದಕ್ಷಿಣ ಪಥದ ಚಕ್ರವರ್ತಿ ಅಂತ ಅನಿಸ್ಕೊಂಡ ನೆಕ್ಸ್ಟ್ ಪಾಯಿಂಟ್ ಈಸ್ ಹಿಜ್ ಎಂಪೈರ್ ಎಕ್ಸ್ಟೆಂಡೆಡ್ ಫ್ರಮ್ ಶ್ರೀಲಂಕಾ ಟು ಗುಲ್ಬರ್ಗ ಅಂಡ್ ತೆಲಂಗಾಣ ಟು ಮಲಬಾರ್ ಅಷ್ಟೇ ಅಲ್ಲದೆ ಅವರ ಒಂದು ಗಡಿಗಳು ಗುಲ್ಬರ್ಗಾದಿಂದ ತೆಲಂಗಾಣದವರೆಗೆ ಮಲಬಾರ್ವರೆಗೆ ತೆಲಂಗಾಣದಿಂದ ಮಲಬಾರ್ವರೆಗೆ ವಿಸ್ತರಿಸಿಕೊಂಡಿತು ಹಿ ಚೇಸ್ಡ್ ಸುಲ್ತಾನ್ ಅಹಮದ್ ಶಾ ಆಫ್ ಬಹಮನಿ ಟಿಲ್ ಬಿಜಾಪುರ್ ಆ್ಯಂಡ್ ಆಕ್ಯುಪೈಡ್ ಮುದ್ಗಲ್ ಆ್ಯಂಡ್ ಬಂಕಾಪುರ ಅಷ್ಟೇ ಅಲ್ಲದೆ ಬಹಮನಿ ಸುಲ್ತಾನ್ ಅಹಮದ್ ಶಾ ನನ್ನ ಬಿಜಾಪುರದವರೆಗೆ ಅಟ್ಟಿಸಿಕೊಂಡು ಹೋಗಿ ಮುದ್ಗಲ್ ಮತ್ತು ಬಂಕಾಪುರಗಳನ್ನು ತನ್ನ ಸ್ವಾಧೀನಕ್ಕೆ ಪಡೆದುಕೊಂಡರು ಹಿಸ್ ಕಮಾಂಡರ್ ಲಕ್ಕಣ್ಣ ದಂಡೇಶ ಅಚೀವ್ಡ್ ಅ ಸಕ್ಸಸ್ಫುಲ್ ನಾವೆಲ್ ವಿಕ್ಟ್ರಿ ಅಷ್ಟೇ ಅಲ್ಲದೆ ಎರಡನೇ ದೇವರಾಯನ ದಳಪತಿಯಾದ ಲಕ್ಕಣ್ಣ ದಂಡೇಶನು ನೌಕಾ ವಿಜಯ ಯಾತ್ರೆಯನ್ನು ಕೈಗೊಂಡು ಯಶಸ್ವಿಯಾದನು ದೇವರಾಯ ಟು ವಾಸ್ ಟಾಲರೆಂಟ್ ಟುವರ್ಡ್ಸ್ ಅದರ್ ರಿಲೀಜಿಯನ್ಸ್ ಕನ್ಸ್ಟ್ರಕ್ಟಿಂಗ್ ಅ ಮಾಸ್ಕ್ಯೋ ಇನ್ ದ ಕ್ಯಾಪಿಟಲ್ ಅಷ್ಟೇ ಅಲ್ಲದೆ ಅವರು ರಾಜಧಾನಿಯಲ್ಲಿ ಒಂದು ಮಸೀದಿಯನ್ನು ನಿರ್ಮಿಸಿದರು ಆ್ಯಂಡ್ ಜೈನ ಆ್ಯಂಡ್ ವೈಷ್ಣವ ಟೆಂಪಲ್ಸ್ ಜೈನ ಮತ್ತು ವೈಷ್ಣವ ದೇವಾಲಯಗಳನ್ನು ಸಹ ನಿರ್ಮಿಸಿದರು ಹಿ ವಾಸ್ ಎ ಪೊಯೆಟ್ ಹಿಮ್ಸೆಲ್ಫ್ ಆ್ಯಂಡ್ ಪೆಟ್ರೋನೈಸ್ಡ್ ಸಂಸ್ಕೃತ ಸ್ಕಾಲರ್ ಡಿಮ್ ಡಿಮಾ ಆ್ಯಂಡ್ ಕನ್ನಡ ಸ್ಕಾಲರ್ ಲಕ್ಕಣ್ಣ ದಂಡೇಶ ಅಷ್ಟೇ ಅಲ್ಲದೆ ಅವರು ಸ್ವತಃ ಕವಿನೂ ಆಗಿದ್ರು ಆಸನ ಆಸ್ಥಾನದಲ್ಲಿ ಸಂಸ್ಕೃತ ಕವಿ ಡಿಮ್ ಡಿಮಾ ಮತ್ತು ಕನ್ನಡದ ಕವಿ ಲಕ್ಕಣ್ಣ ದಂಡೇಶರು ಸಹ ಇದ್ರು ಡ್ಯೂರಿಂಗ್ ಹಿಸ್ ಪೀರಿಯಡ್ ಅವರ ಒಂದು ಕಾಲದಲ್ಲಿ ವೀರಶೈವ ಟ್ರೆಡಿಷನ್ ಆ್ಯಂಡ್ ಟ್ರೆಡಿಶನ್ ರಿವೈವಲ್ ಅಷ್ಟೇ ಅಲ್ಲದೆ ಇವರು ಒಂದು ಕಾಲದಲ್ಲಿ ವೀರಶೈವ ಸಂಪ್ರದಾಯ ಮತ್ತು ಸಾಹಿತ್ಯಕ್ಕೆ ಪುನರುಜ್ಜೀವನ ಪಡೆದರು ಅಷ್ಟೇ ಅಲ್ಲದೆ ನಿಕೋಲೆ ಕಾಂಟಿ ಆನ್ ಇಟಾಲಿಯನ್ ಟ್ರಾವೆಲರ್ ವಿಸಿಟೆಡ್ ವಿಜಯನಗರ ಡ್ಯೂರಿಂಗ್ ಹಿಸ್ ಟೈಮ್ ಅಂಡ್ ನೋಟೆಡ್ ದಟ್ ದ ಕ್ಯಾಪಿಟಲ್ ಸ್ಪ್ರೆಡ್ ಅಕ್ರಾಸ್ ಸಿಕ್ಸ್ಟಿ ಸ್ಕ್ವೇರ್ ಮೈಲ್ಸ್ ಅಬ್ದುಲ್ ರಜಾಕ್ ಆ ಪರ್ಷಿಯನ್ ಅಂಬಾಸಿಡರ್ ಆಲ್ಸೋ ಪ್ರೇಸ್ ದ ಗ್ಲೋರಿ ಆಫ್ ದ ಕಿಂಗ್ಡಮ್ ವಾಟ್ ಆರ್ ದ ಪ್ರಾಬ್ಲಮ್ಸ್ ಕೃಷ್ಣದೇವರಾಯ ದೇವರಾಯ ಹ್ಯಾಡ್ ಟು ಫೇಸ್ ವೆನ್ ಹಿ ಅಸೆಂಡೆನ್ ದ ಥ್ರಾನ್ ಅಂದರೆ ಕೃಷ್ಣದೇವರಾಯನು ಅಧಿಕಾರಕ್ಕೆ ಬಂದಾಗ ಎದುರಿಸಿದ ಸಮಸ್ಯೆಗಳು ಯಾವುದೋ ವೆನ್ ಕೃಷ್ಣ ದೇವರಾಯ ಕೇಮ್ ಟು ಪವರ್ ದ ಕಿಂಗ್ಡಮ್ ಫೇಸ್ಡ್ ವೇರಿಯಸ್ ಕಾಂಪ್ಲಿಕೇಟೆಡ್ ಇಂಟರ್ನಲ್ ಆ್ಯಂಡ್ ಎಕ್ಸ್ಟರ್ನಲ್ ಪ್ರಾಬ್ಲಮ್ಸ್ ಅಂದರೆ ಕೃಷ್ಣ ಯಾವಾಗ ಪಟ್ಟಕ್ಕೆ ಬಂದರೂ ರಾಜ್ಯದ ಒಳ ಮತ್ತೆ ಹೊರಗೆ ಜಟಿಲವಾದ ಸಮಸ್ಯೆಗಳು ಎದುರಾಯಿತು ದ ಯುರೋಪಿಯನ್ಸ್ ಹೂ ಹ್ಯಾಡ್ ಅರೈವ್ಡ್ ಥ್ರೋ ನೀವು ರೂಡ್ಸ್ ಹ್ಯಾಡ್ ಎಸ್ಟಾಬ್ಲಿಷ್ ದೇರ್ ಕಾಲೋನೀಸ್ ಹೊಸ ಜಲಮಾರ್ಗಗಳ ಮೂಲಕ ಆಗಮಿಸಿದ ಯುರೋಪ್ ಐರೋಪ್ಯರು ಇಲ್ಲಿ ನೆಲೆಗಳನ್ನು ಸ್ಥಾಪಿಸಲು ಆರಂಭಿಸಿದರು ದ ಫೈವ್ ಶಾಹಿ ಕಿಂಗ್ಡಮ್ಸ್ ಆಫ್ ದ ಬಹಮನಿ ಡಿನ್ಸ್ಟಿ ಪ್ಲಂಗ್ಡ್ ಇನ್ ಟು ವಾರ್ ವಿತ್ ಕೃಷ್ಣ ದೇವರಾಯ ಅಷ್ಟೇ ಅಲ್ಲದೆ ಬಹಮನಿ ರಾಜ್ಯದ ಐದು ಶಾಹಿ ಸುಲ್ತಾನರು ಕೃಷ್ಣ ದೇವರಾಯನ ವಿರುದ್ಧ ಕದನಕ್ಕಿಳಿದ್ರು ದ ಕಿಂಗ್ಸ್ ಆಫ್ ಉಮ್ಮತ್ತೂರ್ ಆಂಡ್ ಒರಿಸ್ಸಾ ವರ್ ಎ ಕಾನ್ಸ್ಟೆಂಟ್ ಸೋರ್ಸ್ ಆಫ್ ಥ್ರೆಟ್ ಅಂದರೆ ಜೊತೆಗೆ ಉಮ್ಮತ್ತೂರಿನ ಸಾಮಂತ ಮತ್ತು ಒರಿಸ್ಸಾದ ಅರಸರಿದಳು ವಿಜಯನಗರದ ಮೇಲೆ ಹಗೆತನವನ್ನ ಸಾಧಿಸ್ತಲೇ ಇದ್ರು ದ ನೆಕ್ಸ್ಟ್ ಕ್ವಶನ್ ಈಸ್ ವಾಟ್ ಆರ್ ದ ಕಾನ್ಸ್ಟ್ರಿಬ್ಯೂಷನ್ಸ್ ಆಫ್ ಕಾಂಟ್ರಿಬ್ಯೂಷನ್ಸ್ ಆಫ್ ವಿಜಯನಗರ ಎಂಪೈರ್ ಟು ದ ಎಕನಾಮಿಕ್ ಸಿಸ್ಟಮ್ ಆ್ಯಂಡ್ ಸೊಸೈಟಿ ಅರ್ಥವ್ಯವಸ್ಥೆ ಮತ್ತು ಸಮಾಜಕ್ಕೆ ವಿಜಯನಗರದ ಕೊಡುಗೆಗಳು ಏನೇನು ಅಂತ ಹೇಳಿ ದ ಎಕನಾಮಿಕ್ ಸಿಸ್ಟಮ್ ಆರ್ಥಿಕ ವ್ಯವಸ್ಥೆಗೆ ಫಸ್ಟು ದ ವಿಜಯನಗರ ವಾಸ್ ಎಕನಾಮಿಕಲಿ ಪ್ರಾಸ್ಪರಸ್ ವಿಜಯನಗರ ಸಾಮ್ರಾಜ್ಯ ಆರ್ಥಿಕವಾಗಿ ಬಲವಾಗಿತ್ತು ಸುಭಿಕ್ಷವಾಗಿತ್ತು ಲ್ಯಾಂಡ್ ಟ್ಯಾಕ್ಸ್ ವಾಸ್ ದ ಮೇನ್ ಸೋರ್ಸ್ ಆಫ್ ದ ರೆವಿನ್ಯೂ ವಿತ್ ಫಾರ್ಮರ್ಸ್ ಗಿವಿಂಗ್ ಎ ಪೋರ್ಷನ್ ಆಫ್ ದೇರ್ ಇನ್ಕಮ್ ಟು ದ ಗೌರ್ನಮೆಂಟ್ ಭೂ ರಾಜ್ಯದ ಆದಾಯದ ಪ್ರಮುಖ ಮೂಲವಾಗಿತ್ತು ಅಷ್ಟೇ ಅಲ್ಲದೆ ಕೃಷಿಕರು ಸಾಮಾನ್ಯವಾಗಿ ತಮ್ಮ ಉತ್ಪಾದನೆಯ ನಾಲ್ಕನೇ ಒಂದು ಭಾಗ ಸರ್ಕಾರಕ್ಕೆ ತೆರಿಗೆ ರೂಪದಲ್ಲಿ ಕೊಡ್ತಾ ಇದ್ರು ಅದರ್ ರೆವಿನ್ಯೂ ಸೋರ್ಸಸ್ ಇನ್ಕ್ಲೂಡೆಡ್ ಪ್ರೊಫೆಷನಲ್ ಟ್ಯಾಕ್ಸ್ ರೆವಿನ್ಯೂ ಟ್ಯಾಕ್ಸ್ ರೋಡ್ ಟ್ಯಾಕ್ಸ್ ಮಾರ್ಕೆಟ್ ಟ್ಯಾಕ್ಸ್ ಕಮರ್ಷಿಯಲ್ ಟ್ಯಾಕ್ಸ್ ಇಂಪೋರ್ಟ್ ಆ್ಯಂಡ್ ಎಕ್ಸ್ಪೋರ್ಟ್ ಟ್ಯಾಕ್ಸಸ್ ಆ್ಯಂಡ್ ಟ್ರಿಬ್ಯೂಟ್ಸ್ ಫ್ರಮ್ ದ ವೆಜಲ್ಸ್ ಅಂತಂದರೆ ಅಷ್ಟೇ ಅಲ್ಲದೆ ವೃತ್ತಿ ತೆರಿಗೆ ಮನೆ ಕಂದಾಯ ದಾರಿ ಸುಂಕ ದಾರಿ ಸುಂಕ ಸಂತ ಸುಂಕ ವಾಣಿಜ್ಯ ತೆರಿಗೆ ಆಮದು ಮತ್ತು ರಫ್ತು ತೆರಿಗೆಗಳು ಸಾಮಂತರಿಂದ ಬರುವ ಕಪ್ಪ ಕಾಣಿಕೆಗಳಾಗಿರಬಹುದು ಇವು ರಾಜ್ಯದ ಇತರ ಆದಾಯದ ಮೂಲಗಳಾಗಿದ್ವು ಅಗ್ರಿಕಲ್ಚರ್ ವಾಸ್ ದ ಬ್ಯಾಕ್ ಬೋನ್ ಆಫ್ ದ ಎಕನಾಮಿ ಆರ್ಥಿಕ ಕೃಷಿ ಅನ್ನೋದು ಆರ್ಥಿಕ ವ್ಯವಸ್ಥೆಯ ಬೆನ್ನೆಲುಬಾಗಿ ಬೆನ್ನೆಲುಬಾಗಿತ್ತು ವಿತ್ ಡೈವರ್ಸ್ ಕ್ರಾಪ್ಸ್ ಲೈಕ್ ಜಾವರ್ ರಾಗಿ ಪ್ಯಾಡಿ ವೀಟ್ ಲೆಂಟಿಲ್ಸ್ ಪಲ್ಸಲ್ಸ್ ಆಯಿಲ್ ಸೀಡ್ಸ್ ಕಾಟನ್ ಶುಗರ್ ಕೇನ್ ಆ್ಯಂಡ್ ಕೋಕೋನ್ ಆ್ಯಂಡ್ ಕೋಕೋನಟ್ ಗ್ರೋನ್ ಥ್ರೂಔಟ್ ದ ಇಯರ್ ಅಷ್ಟೇ ಅಲ್ಲದೆ ಜೋಳ ರಾಗಿ ಭತ್ತ ಸಜ್ಜೆ ಗೋಧಿ ಅವರೇ ಹೆಸರು ಉದ್ದು ತೆಗ ತೊಗರಿ ಎಳ್ಳು ಶೇಂಗಾ ಹತ್ತಿ ಕಬ್ಬು ತೆಂಗು ಇವು ಮುಖ್ಯ ಬೆಳೆಗಳಾಗಿದ್ವು ದೆನ್ ಕಿಂಗ್ಸ್ ಕನ್ಸ್ಟ್ರಕ್ಟೆಡ್ ವೆಲ್ಸ್ ಟ್ಯಾಂಕ್ಸ್ ಆ್ಯಂಡ್ ಕ್ಯಾನಲ್ಸ್ ಟು ಎನ್ಕರೇಜ್ ಇರಿಗೇಷನ್ ವಿಜಯನಗರದ ಅರಸರು ಬಾವಿ ಕೆರೆ ಕಾಲುವೆಗಳನ್ನು ಕಟ್ಟಿಸುವುದರ ಮೂಲಕ ಕೃಷಿ ನೀರಾವರಿಯನ್ನು ಉತ್ತೇಜಿಸಿದರು ದ ಎಂಪೈರ್ ಮೇಡ್ ಗ್ರೇಟ್ ಪ್ರೋಗ್ರೆಸ್ ಇನ್ ಇಂಡಸ್ಟ್ರೀಸ್ ಆ್ಯಂಡ್ ಕಾಮರ್ಸ್ ಅಷ್ಟೇ ಅಲ್ತೇ ವಿಜಯನಗರ ಸಾಮ್ರಾಜ್ಯದ ಕೈಗಾರಿಕೆ ಮತ್ತು ವಾಣಿಜ್ಯ ಕ್ಷೇತ್ರದಲ್ಲಿ ಮಹತ್ವದ ಪ್ರಗತಿಯನ್ನು ಸಾಧಿಸಿತು ದೆನ್ ಸ್ಪೈಸಸ್ ಪೆಪ್ಪರ್ ಕ್ಲೋಸ್ ಕಾರ್ಡಮ್ ಅಂತಂದರೆ ಮಸಾಲೆಗಳಲ್ಲಿ ಮೆಣಸು ಲವಂಗ ಏಲಕ್ಕಿ ಸಾಲ್ಟ್ ಪೆಟ್ರೆ ಐರನ್ ಓರ್ ಡೈಮಂಡ್ಸ್ ಗ್ರಾನ್ಯುಲೇಟೆಡ್ ಶುಗರ್ ಮಸ್ಕ್ ಆ್ಯಂಡ್ ಸ್ಯಾಂಡಲ್ ಪರ್ಫ್ಯೂಮ್ ವರ್ ಎಕ್ಸ್ಪೋರ್ಟೆಡ್ ಏನನ್ನು ರಫ್ತು ಮಾಡ್ತಾ ಇದ್ರು ಅಂದರೆ ಕಬ್ಬಿಣದ ಅದಿರು ಪೆಟ್ಲುಪ್ಪು ಅಂತ ಅಂದರೆ ಸೋರುಪ್ಪು ಅಂತಾರಲ್ಲ ಅದು ವಜ್ರ ಕಲ್ಲು ಸಕ್ಕರೆ ಕಸ್ತೂರಿ ಶ್ರೀಗಂಧ ಸುಗಂಧ ದ್ರವ್ಯಗಳನ್ನು ರಫ್ತು ಮಾಡ್ತಾಯಿದ್ರು ದೆನ್ ಕಾಯಿನ್ಸ್ ಆಫ್ ದ ಡಿಫ್ರೆಂಟ್ ಡಿನಾಮಿನೇಷನ್ಸ್ ಗೋಲ್ಡ್ ಸಿಲ್ವರ್ ಕಾಪರ್ ಲೈಕ್ ಗದ್ಯಾನ ಆ್ಯಂಡ್ ಪಗೋಡಾ ವರ್ ಇನ್ ಯೂಸ್ ಅಷ್ಟೇ ಅಲ್ಲದೆ ಯಾವುದು ಚಿನ್ನದ ವರಹ ಗದ್ಯಾನ ಮತ್ತು ಪಗೋಡ ಅನ್ನೋ ಒಂದು ಕಾಸುಗಳು ಬಳಕೆಯಲ್ಲಿದ್ವು ನೆಕ್ಸ್ಟು ಭಟ್ಕಲ್ ಹೊನ್ನಾವರ ಅಂಡ್ ಮಂಗಳೂರು ವರ್ ಇಂಪಾರ್ಟೆಂಟ್ ಪೋರ್ಟ್ಸ್ ಫೆಸಿಲಿಟೇಟಿಂಗ್ ಟ್ರೇಡ್ ವಿತ್ ದ ಅರಬ್ ಚೈನಾಂಡ್ ಪೋರ್ಚುಗಲ್ ಟ್ರೇಡರ್ಸ್ ಭಟ್ಕಳ ಹೊನ್ನಾವರ ಮಂಗಳೂರು ವಿಜಯನಗರ ಸಾಮ್ರಾಜ್ಯದ ಮುಖ್ಯ ಬಂದರುಗಳಾಗಿದ್ದು ಅರಬ್ ಚೀನಾ ಪೋರ್ಚುಗಲ್ ಮುಂತಾದ ವಿದೇಶಿ ವ್ಯಾಪಾರ ವ್ಯಾಪಾರಿಗಳು ಸಾಮ್ರಾಜ್ಯದ ಸಂಪರ್ಕವನ್ನ ಹೊಂದಿದ್ವು ನೆಕ್ಸ್ಟ್ ಈಸ್ ಎ ಸೋಷಿಯಲ್ ಸಿಸ್ಟಮ್ ಸಾಮಾಜಿಕ ವ್ಯವಸ್ಥೆ ಯಾವ ರೀತಿಯಾಗಿತ್ತು ಆಕ್ಯುಪೇಷನ್ ಬೇಸ್ಡ್ ಕ್ಯಾಸ್ಟ್ ಸಿಸ್ಟಮ್ ವಾಸ್ ಪ್ರೆಸೆಂಟ್ ವಿತ್ ಸ್ಕಿಲ್ ಆರ್ಟಿಷನ್ಸ್ ಬ್ಲ್ಯಾಕ್ ಸ್ಮಿತ್ಸ್ ಗೋಲ್ಡ್ ಸ್ಮಿತ್ ಕಾರ್ಪೆಂಟರ್ಸ್ ವೀವರ್ಸ್ ಆ್ಯಂಡ್ ಕಾಬ್ಲರ್ಸ್ ಅನೇಕ ವೃತ್ತಿ ಆಧಾರಿತ ಜಾತಿ ವ್ಯವಸ್ಥೆ ಜಾರಿಯಲ್ಲಿತ್ತು ಕುಶಲ ಕಲೆಗಾರರಾಗಿರ್ಬೋದು ಕಮ್ಮಾರರು ಅಕ್ಕಸಾಲಿಗರು ಕಂಚುಗಾರರು ಬಡಗಿಗಳು ನೇಕಾರರು ಚಮ್ಮಾರರು ಅಧಿಕ ಸಂಖ್ಯೆಯಲ್ಲಿದ್ದರು ಪ್ರಾಕ್ಟೀಸಸ್ ಆಫ್ ದ ಚೈಲ್ಡ್ ಮ್ಯಾರೇಜ್ ಸತಿ ಆ್ಯಂಡ್ ದೇವದಾಸಿ ಸಿಸ್ಟಮ್ ವಾರ್ ಪ್ರಿವಂಟ್ ಅಷ್ಟೇ ಅಲ್ಲದೆ ಬಾಲ್ಯ ವಿವಾಹ ಸತಿ ಸಹಗಮನ ಮತ್ತು ದೇವದಾಸಿ ಪದ್ಧತಿಗಳು ರೂಢಿಯಲ್ಲಿದ್ದವು ದೋ ಮೊನೊಗ್ಯಾಮಿ ವಾಸ್ ಕಾಮನ್ ಕಿಂಗ್ಸ್ ಅಂಡ್ ರಿಚ್ ಪೀಪಲ್ ಹ್ಯಾಡ್ ಮಲ್ಟಿಪಲ್ ವೈವ್ಸ್ ಸಾಮಾನ್ಯವಾಗಿ ಏಕಪತ್ನಿತ್ವರು ಉಡಿಯಲ್ಲಿದ್ದರು ದೊರೆಗಳು ಮತ್ತು ಶ್ರೀಮಂತರು ಬಹುಪತ್ನಿಯರನ್ನ ಹೊಂದಿದ್ರು ವಿಮೆನ್ ಎಂಜಾಯ್ಡ್ ಎ ಡಿಗ್ನಿಫೈಡ್ ಸ್ಟೇಟಸ್ ಎನ್ ದ ಸೊಸೈಟಿ ವಿತ್ ಫೀಮೇಲ್ ವ್ರಿಸ್ಲರ್ಸ್ ಅಂಡ್ ಫೀಮೇಲ್ ಪ್ಯಾಲೆಸ್ ಗಾರ್ಡ್ಸ್ ಅಂತಂದ್ರೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಸ್ತ್ರೀ ಕುಸ್ತಿಪಟುಗಳಿದ್ರು ಅರಮನೆ ಕಾವಲುಗಾರ್ತಿಗಳು ಸಹ ಇದ್ರು ಫೆಸ್ಟಿವಲ್ಸ್ ಲೈಕ್ ಹೋಳಿ ದೀಪಾವಳಿ ಆ್ಯಂಡ್ ದಸರಾ ವರ್ ಸೆಲೆಬ್ರೇಟೆಡ್ ಪಬ್ಲಿಕ್ಲಿ ವಿತ್ ದಸರಾ ಸೆಲೆಬ್ರೇಟೆಡ್ ವಿತ್ ಗ್ರೇಟ್ ಪಾಂಪ್ ಅಂಡರ್ ರಾಯಲ್ ಪಾಟ್ರೇ ಪಾಟ್ರೋನೇಜ್ ಆ್ಯಸ್ ಎವಿ ಎವಿಡೆನ್ಸ್ಡ್ ಬೈ ಮಹಾನವಮಿ ದಿಬ್ಬ ಅಷ್ಟೇ ಅಲ್ಲದೆ ಈ ಹೋಳಿ ದೀಪಾವಳಿ ಮತ್ತು ದಸರಾ ಹಬ್ಬಗಳನ್ನು ಸಾರ್ವತ್ರಿಕವಾಗಿ ಆಚರಿಸಲಾಗುತ್ತಿತ್ತು ದಸರಾ ಹಬ್ಬ ಹಂಪಿಯಲ್ಲಿ ರಾಜಾಶ್ರಯದಲ್ಲಿ ವೈಭವದಿಂದ ಆಚರಿಸಲಾಗುತ್ತಿತ್ತು ಇದರ ಕುರುಹಾಗಿ ಮಹಾನವಮಿ ದಿಬ್ಬ ಇಂದಿಗೂ ಸಹ ಕಾಣಬಹುದು ಅಷ್ಟೇ ಅಲ್ಲದೆ ಮ್ಯೂಸಿಕ್ ಆ್ಯಂಡ್ ಡ್ಯಾನ್ಸ್ ವರ್ ವೆರಿ ಪಾಪ್ಯುಲರ್ ಸಂಗೀತ ಮತ್ತು ನೃತ್ಯಗಳು ಹೆಚ್ಚಿನ ಜನಮನ್ನಣೆ ಪಡೆದಿದ್ವು ಫಾರಿನ್ ಟ್ರಾವೆಲರ್ ಬರ್ಬೋಸಾ ನೋಟೆಡ್ ದಸ್ಟ್ ಕ್ರಿಶ್ಚಿಯನ್ ಜೀವ್ಸ್ ಮುಸ್ಲಿಮ್ ಆ್ಯಂಡ್ ಹಿಂದೂಸ್ ಆಲ್ ಲಿವ್ಡ್ ಪೀಸ್ಫುಲಿ ಇನ್ ದ ಕಿಂಗ್ಡಮ್ ಈ ರಾಜ್ಯ ಮನೆತನದಲ್ಲಿ ಎಲ್ಲ ಭಾಷೆಯ ಜನರು ಬಹಳ ಶಾಂತಿಯುತವಾಗಿ ತಮ್ಮ ಜೀವನವನ್ನು ನಡೆಸ್ತಾ ಇದ್ರು ಅಂತ ಹೇಳಿಬಿಟ್ಟು ಫಾರಿನ್ ಟ್ರಾವೆಲರ್ ಬರ್ಬೋಸಾ ಹೇಳಿದ್ದಾರೆ ದ ನೆಕ್ಸ್ಟ್ ಕ್ವೆಶನ್ ಇಸ್ ಡಿಸ್ಕ್ರೈಬ್ ದಟ್ ಆರ್ಟ್ ಆ್ಯಂಡ್ ಆರ್ಕಿಟೆಕ್ಚರ್ ಆಫ್ ದ ವಿಜಯನಗರ ಪಿರಿಯಡ್ ವಿಜಯನಗರ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪವನ್ನು ಕುರಿತು ಬರೆಯಿರಿ ದ ಆನ್ಸರ್ ಇಸ್ ದ ವಿಜಯನಗರ ಕಿಂಗ್ಸ್ ವರ್ ಗ್ರೇಟ್ ಪೆಟ್ರಾನ್ಸ್ ಆಫ್ ಆರ್ಕಿಟೆಕ್ಚರ್ ಅಂದರೆ ಮಹಾನ್ ಪೋಷಕರಾಗಿರು ಅವರು ವಾಸ್ತುಕಲೆಯ ಒಂದು ಮಹಾನ್ ಪೋಷಕರಾಗಿದ್ದರು ವಿಜಯನಗರ ಸಾಮ್ರಾಜ್ಯದ ರಾಜರುಗಳು ದ ಕನ್ಸ್ಟ್ರಕ್ಟೆಡ್ ಟೆಂಪಲ್ಸ್ ಪ್ಯಾಲೆಸಸ್ ಸ್ಪೋರ್ಟ್ಸ್ ಟವರ್ಸ್ ಹ್ಯೂಜ್ ಹಾಲ್ಸ್ ಮಹಾಮಂಟಪ ಪಬ್ಲಿಕ್ ಬಿಲ್ಡಿಂಗ್ಸ್ ಟ್ಯಾಂಕ್ಸ್ ಬರ್ನ್ಸ್ ಕ್ಯಾನಲ್ಸ್ ಅಂಡ್ ಡ್ಯಾಮ್ಸ್ ಅಷ್ಟೇ ಅಲ್ಲದೆ ಅವರು ಆ ಕಾಲದಲ್ಲಿ ದೇವಾಲಯ ಅರಮನೆ ಕೋಟೆ ಗೋಪುರ ಮಹಾಮಂಟಪ ಸಾರ್ವಜನಿಕ ಕಟ್ಟಡಗಳು ಕೆರೆ ಕಟ್ಟೆ ಕಾಲುವೆ ಆಣೆಕಟ್ಟೆ ಮುಂತಾದವುಗಳನ್ನು ನಿರ್ಮಾಣ ಮಾಡಿದ್ರು ದೇರ್ ಆರ್ಕಿಟೆಕ್ಚರಲ್ ಸ್ಟೈಲ್ ಕಂಟಿನ್ಯೂಡ್ ದಟ್ ಆಫ್ ದ ಚಾಳುಕ್ಯಾಸ್ ಚೋಲಾಸ್ ಅಂಡ್ ಹೊಯ್ಸಲಾಸ್ ಅಷ್ಟೇ ಅಲ್ಲದೆ ಅವರು ಚಾಳುಕ್ಯ ರಾಷ್ಟ್ರಕೂಟರು ಹೊಯ್ಸಳರ ಒಂದು ವಾಸ್ತುಶೈಲಿಯ ಮಾದರಿಗಳನ್ನು ಮುಂದುವರೆಸಿದ್ರು ಯುನೀಕ್ ಫೀಚರ್ಸ್ ಇನ್ಕ್ಲೂಡೆಡ್ ದ ಕನ್ಸ್ಟ್ರಕ್ಷನ್ ಆಫ್ ಆಡಿಟೋರಿಯಮ್ಸ್ ಆ್ಯಂಡ್ ಮ್ಯಾರೇಜ್ ಹಾಲ್ಸ್ ಅಷ್ಟೇ ಅಲ್ಲದೆ ಇವರ ಶೈಲಿಯ ಪ್ರಧಾನ ಲಕ್ಷಣ ಅಂತಂದರೆ ಹಲವಾರು ಕಂಬಗಳ ಸಾಲುಗಳಿಂದ ಕೂಡಿದ ವಿಶಾಲ ಸಭಾ ಮಂಟಪ ಮತ್ತು ಕಲ್ಯಾಣ ಮಂಟಪಗಳು ದೆನ್ ದ ಆರ್ಕಿಟೆಕ್ಚರ್ ಎಂಫಸೈಸ್ಡ್ ಸಾರಿ ಟೆಂಪಲ್ಸ್ ಹ್ಯಾಡ್ ಹ್ಯೂಜ್ ಟವರ್ಸ್ ರಾಯಗೋಪುರ ಲೀಫ್ ಶೇಪ್ಡ್ ಆರ್ಚಸ್ ಆ್ಯಂಡ್ ಪ್ಲಾಟ್ಫಾರ್ಮ್ಸ್ ದೇವಾಲಯಗಳು ಎತ್ತರವಾದ ಗೋಪುರ ಗೋಪುರಗಳನ್ನು ಅಂದರೆ ರಾಯಗೋಪುರ ಅಂತಾರೆ ಅದು ಪತ್ರಾಕೃತಿಯ ಕಮಾನುಗಳನ್ನು ಮತ್ತು ಮಂಟಪಗಳನ್ನು ಹೊಂದಿದೆ ದ ಆರ್ಕಿಟೆಕ್ಚರ್ ಎಂಫಸೈಸ್ಡ್ ಗ್ರ್ಯಾಂಡ್ಯೋರ್ ಆವ್ ಆ್ಯಂಡ್ ಎಲಿಗೆನ್ಸ್ ರ್ಯಾದರ್ ದ್ಯಾನ್ ಮಿಯರ್ ಆರ್ನಮೆಂಟೇಷನ್ ಇವರ ಒಂದು ಕಲೆಯಲ್ಲಿ ಅಲಂಕಾರಕ್ಕಿಂತ ಭವ್ಯತೆ ಮತ್ತು ಗಾಂಭೀರ್ಯದ ಭಾವನೆಗಳಿಗೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ ಸೊ ಇದಿಷ್ಟು ಅವರ ಒಂದು ಇದು ಇನ್ನು ನೆಕ್ಸ್ಟ್ ಕಂಟಿನ್ಯೂಷನಲ್ಲಿ ರಫ್ ಗ್ರಾನೈಟ್ ಸ್ಟೋನ್ ಕನಶಿಲೆ ವಾಸ್ ಯೂಸ್ಡ್ ಫಾರ್ ದ ಕನ್ಸ್ಟ್ರಕ್ಷನ್ ಕನಶಿಲೆಗಳನ್ನು ಅವರು ಅವರ ಒಂದು ಬಳಸ್ತಾ ಬಳಸ್ತಾಯಿದ್ರು ದ ಸ್ಟೈಲ್ ಆಫ್ ಕನ್ಸ್ಟ್ರಕ್ಟಿಂಗ್ ಹ್ಯೂಜ್ ಟವರ್ಸ್ ಗೋಪುರ ಇನ್ ಫ್ರಂಟ್ ಆಫ್ ದ ಟೆಂಪಲ್ಸ್ ವಾಸ್ ಫಸ್ಟ್ ಸ್ಟೇಟೆಡ್ ಬೈ ವಿಜಯನಗರ ಕಿಂಗ್ಸ್ ಅಷ್ಟೇ ಅಲ್ಲದೆ ವಿಜಯನಗರ ಕಾಲದಲ್ಲಿ ದೇವಾಲಯಗಳು ಏನು ದೊಡ್ಡ ದೊಡ್ಡ ಒಂದು ದೇವಾಲಯದ ಮುಂದೆ ಗೋಪುರಗಳನ್ನು ನಿರ್ಮಾಣ ಮಾಡೋದು ಇವರೇ ಮೊದಲಿಗರಾಗಿದ್ದರು ನೆಕ್ಸ್ಟು ಇಂಪಾರ್ಟೆಂಟ್ ಟೆಂಪಲ್ಸ್ ಇನ್ಕ್ಲೂಡ್ ವಿದ್ಯಾಶಂಕರ ಟೆಂಪಲ್ಸ್ ಅಟ್ ಶೃಂಗೇರಿ ಆ್ಯಂಡ್ ದ ಏನ್ಶಿಯಂಟ್ ವಿರೂಪಾಕ್ಷ ಟೆಂಪಲ್ ಅಟ್ ಹಂಪಿ ಅದರೊಳಗಡೆ ಇಂಪಾರ್ಟೆಂಟ್ ಆಗಿದೆ ದ ವಿಜಯ ವಿಠ್ಠಲ ಟೆಂಪಲ್ ಆಫ್ ದ ಹಂಪಿ ಈಸ್ ರಿನೋನ್ ಫಾರ್ ಇಟ್ಸ್ ಮ್ಯಾಗ್ನಿಫಿಷೆಂಟ್ ಆರ್ಕಿಟೆಕ್ಚರಲ್ ಬ್ಯೂಟಿ ದೆನ್ ಹಂಪಿ ಈಸ್ ಸಾರಿ ಫೀಚರಿಂಗ್ ಸಪ್ತಸ್ವರ ಮ್ಯೂಸಿಕಲ್ ಪಿಲ್ಲರ್ಸ್ ಹ್ಯೂಜ್ ಕಲ್ಯಾಣ ಮಂಟಪ ಆ್ಯಂಡ್ ದ ಸ್ಟೋನ್ ಚೊರಾಯ್ ಅಂತ ಹೇಳಿಬಿಟ್ಟಿದೆ ಅಂದರೆ ಸಪ್ತಸ್ವರಗಳನ್ನು ಧರಿಸುವ ಕಂಬಗಳು ವಿಶಾಲವಾದ ಕಲ್ಯಾಣ ಮಂಟಪಗಳು ಕಲ್ಲಿನಲ್ಲಿ ಕೆತ್ತಿದ ರಥಗಳು ಅವರ ಒಂದು ಕಾಲದ ಶ್ರೇಷ್ಠತೆಯನ್ನು ತೋರಿಸುತ್ತೆ ದೆನ್ ಮಹಾನವಮಿ ದಿಬ್ಬ ಕನ್ಸ್ಟ್ರಕ್ಟೆಡ್ ಬೈ ದ ಕೃಷ್ಣ ದೇವರಾಯ ವಾಸ್ ಯೂಸ್ಡ್ ಫಾರ್ ದಸರಾ ಫೆಸ್ಟಿವಲ್ ಸೆಲೆಬ್ರೇಷನ್ ದಸರಾ ಆದ ಒಂದು ಸೆಲೆಬ್ರೇಷನ್ ಮಹಾನವಮಿ ದಿಬ್ಬವನ್ನು ಕೃಷ್ಣ ದೇವರಾಯವನ್ನು ಕಟ್ಟಿಸಿದ್ರಲ್ಲ ಅದು ಇನ್ನೂ ಯೂಸ್ ಆಗ್ತಾ ಇದೆ ನೆಕ್ಸ್ಟ್ ಇಂಡೋ ಮುಸ್ಲಿಂ ಆರ್ಕಿಟೆಕ್ಚರಲ್ ಸ್ಟೈಲ್ ಎಕ್ಸಾಂಪಲ್ಸ್ ಇನ್ಕ್ಲೂಡ್ ಕಮಲ್ ಮಹಲ್ ಎಲಿಫೆಂಟ್ಸ್ ಟೇಬಲ್ ಆ್ಯಂಡ್ ಕ್ವೀನ್ಸ್ ಬಾತ್ ಅಷ್ಟೇ ಅಲ್ಲದೆ ಗಜಶಾಲೆ ರಾಣಿ ಸ್ನಾನಗೃಹ ಇಂಡೋ ಮುಸ್ಲಿಂ ಶೈಲಿಯ ಉತ್ತಮ ಕಮಲ್ ಮಹಲ್ ಉತ್ತಮ ಕಟ್ಟಡಗಳಾಗಿವೆ ದೆನ್ ಅಟ್ರಾಕ್ಟಿವ್ ಐಡಲ್ಸ್ ಲೈಕ್ ಲಕ್ಷ್ಮೀ ನರಸಿಂಹ ಕಡಲೆ ಕಾಳು ಗಣೇಶ ಸಾಸಿವೆ ಕಾಳು ಗಣೇಶ ಆ್ಯಂಡ್ ಉದ್ದನ ವೀರ ಭದ್ರ ಕ್ರಿಯೇಟೆಡ್ ಇವೆಲ್ಲ ಆ ಟೈಮ್ನಲ್ಲಿ ಆಕರ್ಷಕವಾಗಿದ್ವು ದ ಫೋರ್ಟ್ ಆಫ್ ಹಂಪಿ ವಾಸ್ ವೆರಿ ಸ್ಟ್ರಾಂಗ್ ವಿತ್ ಸೆವೆನ್ ಸರ್ಕ್ಯುಲರ್ ವಾಲ್ಸ್ ಅಂತ ಅಂದರೆ ಏಳು ಸುತ್ತಿನಿಂದ ಕೂಡಿದ ಹಂಪಿಯ ಕೋಟೆ ಆಗಿನ ಕಾಲದ್ದು ದೆನ್ ಪರ್ಸಿ ಬ್ರೌನ್ ಅ ಫೇಮಸ್ ಆರ್ಟ್ ಹಿಸ್ಟೋರಿಯನ್ ಡಿಸ್ಕ್ರೈಬ್ ದ ವಿಜಯನಗರ ಆರ್ಕಿಟೆಕ್ಚರಲ್ ಸ್ಟೈಲ್ ಆಸ್ ಅ ಗ್ರೇಟ್ ಇವೆಲ್ಯೂಷನ್ ಆಫ್ ದ್ರಾವಿಡಿಯನ್ ಸ್ಟೈಲ್ ದ್ರಾವಿಡಿಯನ್ ಸ್ಟೈಲ್ ಅಂತ ಹೇಳಿಬಿಟ್ಟು ಆಗಿನ ಕಾಲದಲ್ಲಿ ಒಂದು ಬಂದಿರುವಂಥ ಫೇಮಸ್ ಹಿಸ್ಟೋರಿಯನ್ ಇತಿಹಾಸಕಾರ ಪರ್ಸಿ ಬ್ರೌನ್ ಅವರು ಹೇಳಿದ್ದನ್ನು ಉಲ್ಲೇಖಿಸಬಹುದು ನೆಕ್ಸ್ಟ್ ಕ್ವೆಶನ್ ಇಸ್ ಮೊಹಮ್ಮದ್ ಗವಾನ್ ವಾಸ್ ಅನ್ ಏಬಲ್ ಪ್ರೈಮ್ ಮಿನಿಸ್ಟರ್ ಆಫ್ ಬಹಮನಿ ಕಿಂಗ್ಡಮ್ ಹೌ ಮೊಹಮ್ಮದ್ ಗವನ್ ಬಹಮನಿ ರಾಜ್ಯದಲ್ಲಿ ಉತ್ತಮ ಪ್ರಧಾನಮಂತ್ರಿಯಾಗಿದ್ದರು ಹೇಗೆ ಅನ್ನೋದನ್ನ ಹೇಳಬೇಕು ದ ಆನ್ಸರ್ ಇಸ್ ಮೊಹಮ್ಮದ್ ಗವಾನ್ ರೂಲ್ ದ ಬಹಮನಿ ಕಿಂಗ್ಡಮ್ ವಿತ್ ಸೆಲ್ಫ್ಲೆಸ್ನೆಸ್ ಅಂಡ್ ಡೆಡಿಕೇಶನ್ ಫ್ರಮ್ ಥರ್ಟೀನ್ ಫೋರ್ಟಿ ಸೆವೆನ್ ಟು ಫೋರ್ಟೀನ್ ಟ್ವೆಂಟಿ ಸಿಕ್ಸ್ ಡ್ಯೂರಿಂಗ್ ವಿಚ್ ಕಲಬುರ್ಗಿ ವಾಸ್ ದ ಕ್ಯಾಪಿಟಲ್ ಅವನ ಒಂದು ಕಾಲದಲ್ಲಿ ಕಲಬುರ್ಗಿ ಅನ್ನೋದು ಬಹಮನಿಯವರ ರಾಜಧಾನಿಯಾಗಿತ್ತು ಆಸ್ ಅ ಪ್ರೈಮ್ ಮಿನಿಸ್ಟರ್ ಹಿ ಟುಕ್ ದ ಬಹಮನಿ ಕಿಂಗ್ಡಮ್ ಟು ದ ಗ್ರೇಟ್ ಹೈಟ್ ಬಹಳಷ್ಟು ಎತ್ತರಕ್ಕೆ ಅವನು ಬಹಮನಿ ರಾಜ್ಯವನ್ನು ತಗೊಂಡು ಹೋದ ಆಸ್ ಎ ಪ್ರೈಮ್ ಮಿನಿಸ್ಟರ್ ಓಕೆ ಹಿ ವಾಸ್ ಎ ಸ್ಕಾಲರ್ ಹ್ಯಾವಿಂಗ್ ಲರ್ನ್ ಮುಸ್ಲಿಮ್ ರಿಲೀಜಿಯಸ್ ವರ್ಸಸ್ ಆ್ಯಂಡ್ ಲಾ ಅಟ್ ಕೈರೋ ಆ್ಯಂಡ್ ಗೇನ್ಡ್ ಪ್ರೊಫಿಷಿಯನ್ಸಿ ಇನ್ ಅರೇಬಿಕ್ ಆ್ಯಂಡ್ ಪರ್ಸಿ ಲ್ಯಾಂಗ್ವೇಜಸ್ ಅಷ್ಟೇ ಅಲ್ಲದೆ ಅವನು ಪ್ರಧಾನ ಮಂತ್ರಿಯಾಗಿ ಕೈರೋದಲ್ಲಿ ಇಸ್ಲೀಮ್ ಇಸ್ಲಾಂ ಮತಶಾಸ್ತ್ರ ಮತ್ತೆ ಕಾನೂನು ಅಭ್ಯಸಿಸಿ ಅರಬ್ಬಿ ಮತ್ತು ಪಾರ್ಸಿ ಭಾಷೆಗಳಲ್ಲಿ ಪಾಂಡಿತ್ಯವನ್ನು ಪಡೆದುಕೊಂಡ ಹಿ ಸರ್ವ್ಡ್ ಆಸ್ ಪ್ರೈಮ್ ಮಿನಿಸ್ಟರ್ ಅಂಡರ್ ಕಿಂಗ್ಸ್ ಹುಮಾಯೂನ್ ನಿಜಾಮ್ ಶಾ ಅಂಡ್ ಮೊಹಮ್ಮದ್ ಶಾ ಥರ್ಡ್ ಅಷ್ಟೇ ಅಲ್ಲದೆ ಅವನು ಬಹಮನಿ ಸುಲ್ತಾನರಾದ ಹುಮಾಯೂನ್ ನಿಜಾಮ್ ಶಾ ಮತ್ತು ಮೂರನೇ ಮೊಹಮ್ಮದ್ ಶಾನ ಆಳ್ವಿಕೆಯ ಕಾಲದಲ್ಲಿ ಮಂತ್ರಿಯಾಗಿ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದನು ಹಿ ವಾಸ್ ರೆಸ್ಪಾನ್ಸಿಬಲ್ ಫಾರ್ ಎನ್ಹಾನ್ಸಿಂಗ್ ದ ಗ್ಲೋರಿ ಆಫ್ ದ ಬಹಮನಿ ಕಿಂಗ್ಡಮ್ ಥ್ರೋ ಎಫಿಷಿಯೆಂಟ್ ಅಡ್ಮಿನಿಸ್ಟ್ರೇಷನ್ ಆಂಡ್ ವಿಕ್ಟ್ರೀಸ್ ಇವನು ತನ್ನ ದಿಗ್ವಿಜಯಗಳು ಮತ್ತು ಅಚ್ಚುಕಟ್ಟಾದ ಆಡಳಿತ ಕ್ರಮದಿಂದ ಬಹಮನಿ ರಾಜ್ಯದ ಕೀರ್ತಿಯನ್ನು ಹೆಚ್ಚಿಸಿದನು ಗವಾನ್ ಕಾನ್ಕೋರ್ ಕೊಂಕಣ್ ಗೋವಾ ಬೆಳಗಾವಿ ಅಷ್ಟೇ ಅಲ್ಲದೆ ಗೋ ಕೊಂಕಣ ಗೋವಾ ಮತ್ತು ಬೆಳಗಾವಿಯನ್ನು ವಶಪಡಿಸಿಕೊಂಡನು ಹೀ ಆಲ್ಸೋ ಇನ್ವೇಡೆಡ್ ಒರಿಸ್ಸಾ ಆ್ಯಂಡ್ ಕಾನ್ಕ್ವಾರ್ಡ್ ಕೊಂಡವಿಡು ಅಷ್ಟೇ ಅಲ್ಲದೆ ಅವನು ಗೋವಾ ಮತ್ತು ಕೊಂಡ ಒರಿಸ್ಸಾದ ಮೇಲೆ ದಾಳಿ ಮಾಡಿ ಅಲ್ಲಿಂದ ಕೊಂಡವಿಡು ಪ್ರದೇಶವನ್ನು ವಶಪಡಿಸಿಕೊಂಡ ಇನ್ ಫೋರ್ಟೀನ್ ಏಯ್ಟಿ ಒನ್ ಹೀ ಇನ್ವೇಡೆಡ್ ಕಾಂಚಿ ಆ್ಯಂಡ್ ಪ್ಲಂಡರ್ಡ್ ಇಟ್ಸ್ ಹ್ಯೂಜ್ ವೆಲ್ತ್ ಸಾವಿರದ ಒಂಬತ್ತು ನಾನ್ನೂರ ಎಂಬತ್ತೊಂದರಲ್ಲಿ ಕಾಂಚಿಯ ಮೇಲೆ ದಾಳಿ ಮಾಡಿ ಅಪಾರ ಸಂಪತ್ತನ್ನು ಲೂಟಿ ಮಾಡಿದ ಹೀ ಕನ್ವರ್ಟೆಡ್ ದ ಫೋರ್ ಎಕ್ಸಿಸ್ಟಿಂಗ್ ಪ್ರಾವಿನ್ಸಸ್ ಅಂದರೆ ಥರಪ್ಸ್ ಇನ್ ಟು ಏಯ್ಟ್ ಯೂನಿಟ್ಸ್ ಆ್ಯಂಡ್ ದೀಸ್ ಪ್ರಾವಿನ್ಸಸ್ ವು ಆರ್ ಡಿವೈಡೆಡ್ ಇಂಟು ಫಿಫ್ಟೀನ್ ಸರ್ಕಾರ್ಸ್ ಟು ಇಂಪ್ರೂವ್ ಅಡ್ಮಿನಿಸ್ಟ್ರೇಷನ್ ಅಷ್ಟೇ ಅಲ್ಲದೆ ಬಹಮನಿ ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗೆ ಅಭಿವೃದ್ಧಿಗೆ ಈ ಎಲ್ಲ ಕೆಲಸವನ್ನು ಮಾಡ್ದ ನೆಕ್ಸ್ಟ್ ಹಿ ವಾಸ್ ರೆಸ್ಪಾನ್ಸಿಬಲ್ ಫಾರ್ ಆಲ್ ರೌಂಡ್ ಡೆಲಪ್ ಡೆವಲಪ್ಮೆಂಟ್ ಆಫ್ ದ ಬಹಮನಿ ಕಿಂಗ್ಡಮ್ ಸರ್ವತೋಮುಖ ಬಹಮನಿಯ ಒಂದು ಸರ್ವತೋಮುಖ ಒಂದು ಅಭಿವೃದ್ಧಿಗೆ ಈ ಒಂದು ಮೊಹಮ್ಮದ್ ಗವಾನ್ ಅವರು ಜವಾಬ್ದಾರಿಯಾಗಿದ್ದಾರೆ Next question Describe the administration and taxation system during the rule of the Bahamani Sultan. The administration is the Bahamani and the Shahi Sultans organized their administration based on Islamic religious principles. There were three levels of administration central, provincial, and village. The Sultan was the chief of the central administration. The cabinet was called the Majlis A. Ilwit, attended by top officials, commandants, ulemas, amins, friends and relatives of the sultan. muhammad Gawan reformed the provincial administration, converting four provinces, tarafs into eight units, which were further divided into 15 sarkars. each sarkar was led by a subedar. Sarkar were divided into paranganas, administrated by kothwal, deshmukh and desai. then village units were independent with a patel head kulkarni and guards as staff the sultan was the supreme judicial authority ruling according to the customs traditions and islamic principles khazis and senior officers assisted in disp dispensing justice taxation system amir a jumlas were the head of the revenue authorities land tax was the main source of the income with one-third to one-half of the agricultural production collected there were about 50 kinds of other taxes including those on house mines tobacco grasslands trade and employment taxation money was used for maintaining palaces wars bodyguards and for the construction and maintenance of the forts the last question is explain the education art and architecture of the bahamani sultans Education The educational policy of the Adil Shahis was to propagate Islamic culture. Maktab schools were under the control of mosques teaching alphabet, religion, law, poetry, and rhetoric. Then, madras, madrasas were centers of higher education. Muhammad Gawan established a famous madrasa college at Bidar to encourage the study of Islamic religion and law. This magnificent three-storied building. Included a library with around 3000 manuscripts and served as a lodge for the students, teachers, and orthodox people. Subjects like astronomy, grammar, mathematics, philosophy, and political science were studied there. Art and architecture The Sultan developed the Indo-Saracenic style of architecture. Prominent monuments include the Jamia Mosque built by Ali Adil Shah I. Other important monuments are Ibrahim Rosa, Golgumbas, Gagan Mahal, and Asar Mahals. These monuments made the Adil Shahis world famous. The Golgumbas at Vijayapura is one of the greatest structure in the world with an area of 1800 square feet and a huge dome famous for its whispering gallery. The Bidhar Fort is also mentioned here. Thank you for watching my videos. If you like my videos, Please subscribe to my channel. Thank you once again.